ಎಲ್ಲರಿಗೂ ನಮಸ್ಕಾರ. ನಿಮ್ಮ saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಸಿಂಪಲ್ ಆಗಿರುವಂಥ ಇನ್ಸ್ಟಂಟ್ ಆಗಿರುವಂಥ ರವಾ ಮಸಾಲೆ ದೋಸೆನ ಮಾಡಿ ತೋರ್ಸಾತೀನಿ. ಸೇಮ್ ಮಸಾಲೆ ದೋಸೆ ಯಾವ ರೀತಿ ಇರ್ತೈತಲ್ರಿ ಅದೇ ರೀತಿನ ಇದು ಟೇಸ್ಟ್ ಬರ್ತೈತಿ. ಯಾವ್ದು ಹಿಟ್ಟು ಅಂದ್ರೆ ಅಕ್ಕಿ ಆಗಿರ್ಬೋದು, ಉದ್ದಿನ ಬೇಳೆ ಆಗಿರ್ಬೋದು, ಯಾವುದೇ ರೀತಿ ಬೇಳೆ ಹಾಕೋ ಚಿಂತೆ ಇಲ್ಲ. ಒಂದು ಕಪ್ ರವಾ, ಒಂದು ಅರ್ಧ ಕಪ್ ಮೊಸರು ಇದ್ರೆ ಸಾಕು ನೋಡ್ರಿ. ಈ ರ ದೋಸೆನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ವಿಡಿಯೋ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿರಿ. ನೋಡ್ರಿ, ನಾನೊಂದು ಬೌಲನ್ನು ತೊಗೊಂಡೀನಿ. ನೋಡ್ರಿ, ಇದಕ್ಕೆ ನಾನಿಲ್ಲಿ ಒಂದು ಬೌಲ್ ಆಗಷ್ಟು ರವಾನ ತೊಗೊಂಡೇನಿ. ಅಂದ್ರೆ ಉಪ್ಪಿಟ್ಟು ರವಾ ಬರ್ತೈತಲ್ಲ, ಆ ರವಾನ ತೊಗೋಬೇಕು. ನಾನಿಲ್ಲಿ ಒಂದು ಕಪ್ ಆಗಷ್ಟು ರವಾ ತೊಗೊಂಡೇನಿ. ನಾನು ಇಬ್ಬರಿಗೆ ಮಾಡಿ ತೋರ್ಸತ್ತೀನಿ. ಇದಕ್ಕೆ ನಾ ಅರ್ಧ ಕಪ್ ಆಗಷ್ಟು ಅವಲಕ್ಕಿನ ಹಾಕೊಳಕತ್ತೇನಿ ರೀ. ಅರ್ಧ ಕಪ್ ಆದರೆ ಸಾಕು, ಸ್ವಲ್ಪ ಅವಲಕ್ಕಿ ಕಡಿಮೆನ ಹಾಕಿದ್ರೆ ನಡಿತೈತಿ. ರವಾಕ ಕರೆಕ್ಟ್ ಮೆಜರ್ಮೆಂಟ್ ಆದ್ರೆ ಸಾಕು. ಅರ್ಧ ಕಪ್ ಅವಲಕ್ಕಿ ಒಂದು ಕಪ್ ರವಾ ಆದ್ರೆ ಕರೆಕ್ಟ್ ಆಗ್ತೈತ್ರಿ. ನೋಡ್ರಿ, ಇದಕ್ಕನ ಇವಾಗ ನಾನು ಒಂದು ಕಪ್ ಆಗಷ್ಟು ಗಟ್ಟಿ ಮೊಸರನ್ನ ತೊಗೊಂಡೇನಿ. ಮೊಸರು ಎಷ್ಟು ತೊಗೋತಿರಲ್ಲ ಅಷ್ಟು ಟೇಸ್ಟಾಗಿ ಬರ್ತೈತಿ. ಹಾಗಾಗಿ ನಾನು ಒಂದು ಕಪ್ ರವಕ್ಕೆ ಒಂದು ಕಪ್ ಆಗಷ್ಟು ಮೊಸರನ್ನ ತೊಗೊಂಡೇನಿ. ನೀವು ಒಂದು ಕಪ್ ರವಕ್ಕೆ ದೀಡ್ ಕಪ್ ಮೊಸರಾದರೂ ಹಾಕೋಬೋದು, ಟೇಸ್ಟ್ ಆಗಿರ್ತೈತಿ. ಕಡಿಮೆ ಮಾಡಬೇಡ್ರಿ ಮೊಸರು. ಇದಕ್ಕನ ಒಂದು ಅದ ಕಪ್ಲೇನ ಒಂದು ಕಪ್ಪ ನೀರನ್ನು ಹಾಕೊಂಡ್ಬಿಟ್ಟ ಮಿಕ್ಸ್ ಮಾಡತ್ತೀನಿ. ಒಮ್ಮೆ ನೀರು ಜಾಸ್ತಿ ಹಾಕಬೇಡ್ರಿ. ನೋಡ್ತಿರ್ಬೋದಿಲ್ರಿ, ಇನ್ನೂ ಸ್ವಲ್ಪ ನೀರ ಕಡಿಮೆ ಬೀಳ್ತಾವಲ್ರಿ. ಇದಕ್ಕನ ಇನ್ನೊಂದು ಕಪ್ ಆಗಷ್ಟು ನೀರನ್ನು ಹಾಕೊಳಕತ್ತೀನಿ ನಾನು. ನೋಡ್ರಿ, ಕರೆಕ್ಟ್ ಇಷ್ಟ ಆದ್ರೆ ಸಾಕು, ಇನ್ನು ನೀರು ಜಾಸ್ತಿ ಹಾಕೋದು ಬೇಡ. ಇಷ್ಟ ಆಗೈತೆಲ್ಲ. ಇದನ್ನು ಒಂದು ಹತ್ತು ಮಿನಿಟ್ವರೆಗೂ ನೆನಿಲಾಕ ಬಿಡಬೇಕು. ಅಂದ್ರೆ ರವಾ ಅವಲಕ್ಕಿ ಎಲ್ಲ ಕರೆಕ್ಟಾಗಿ ನೆನಿಬೇಕಲ್ರಿ. ನೋಡ್ತಿರ್ಬೋದಿಲ್ಲಿ ನೆಂದೈತಿ, ಇವಾಗ ತೋರ್ಸಾಕತ್ತೀನಿ ನೋಡ್ರಿ. ಇನ್ನು ಇಷ್ಟು ನೀರು ಉಳ್ದೈತಲ್ಲ, ಒಂದು ಮಿಕ್ಸಿ ಜಾರೊಳಗೆ ಇದನ್ನು ನಾವೇನ ರವಾನ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ಅಂದ್ರೆ ನಾವು ಅಕ್ಕಿ ಹಿಟ್ಟದು ಹೆಂಗೆ ರುಬ್ತೀವಲ್ಲ ಅದ ಸೇಮ್ ಪೇಸ್ಟನ್ನು ಇದನ್ನು ಮಾಡ್ಕೊಂಬರ್ಬೇಕ್ರಿ. ಇದಕ್ಕೆ ನೀರು ಹಾಕಬೇಡ್ರಿ, ನೀರು ಇವಾಗ ಕರೆಕ್ಟ್ ಐತಿ. ನೋಡ್ತಿರ್ಬೋದಿಲ್ರಿ, ನಾನು ನೀರತ್ತು ಏನೂ ಹಾಕಿಲ್ಲ, ಕರೆಕ್ಟಾಗಿ ನುಣ್ಣಂಗಿ ಪೇಸ್ಟ್ ಆಗೈತಿ. ಒಂದೇ ಮಿಕ್ಸಿಂಗ್ ಬೌಲ್ ಒಳಗೆ ಇದನ್ನು ಹಾಕೊಂಬಿಡೋನು. ನೋಡ್ತಿರ್ಬೋದು, ಸೇಮ್ ನಾವು ಅಕ್ಕಿ ಹಿಟ್ಟು ರೆಡಿ ಮಾಡಿರ್ತೀವಲ್ಲ ಅದ ಸೇಮ್ ಬಂದೈತಿ ನೋಡ್ರಿ. ನಾವು ನೀರು ಜಾಸ್ತಿ ಹಾಕಬಾರ್ದು, ನಾನು ಹೇಳಿನಲ್ಲ ಆ ಪ್ರಮಾಣಲೇ ಹಾಕಿರೋ ಸಾಕು. ಇದಕ್ಕನ ಒಂದು ಸ್ಪೂನ್ ಆಗಷ್ಟು ಸಕ್ಕರೆನ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಬಿಡ್ರಿ. ಸಕ್ಕರೆ ಹಾಕೊಳ್ಳೋದಕ್ಕೆ ಕಾರಣ ಏನಪ್ಪ ಅಂದ್ರೆ ಹೋಟೆಲ್ ಸ್ಟೈಲ್ ಒಳಗೆ ಅಂದ್ರೆ ಸಾರಿ ಹೋಟೆಲ್ ಒಳಗೆ ಯಾವ ರೀತಿ ಮಸಾಲೆ ದೋಸೆ ಕಲರ್ ಬಂದಿರ್ತೈತಲ್ರಿ ಅದ ಸೇಮ್ ಕಲರ್ ಬರ್ತೈತಿ. ಆ ಕಾರಣಕ್ಕನ ಒಂದು ಸ್ಪೂನ್ ಆಗಷ್ಟು ಸಕ್ಕರೆ ಹಾಕೊಳಕತ್ತೇನಷ್ಟ. ಇದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಇದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಸೈಡಾಗಿ ಎತ್ತಿಡುನು ಅನ್ಕ ಚಟ್ನಿ ಮಾಡ್ಕೊಂಬರುನು. ಅಂದ್ರೆ ಸಕ್ಕರೆ ಉಪ್ಪು ಎಲ್ಲ ಕರಗ್ತೈತಿ, ದೋಸೆನೂ ಟೇಸ್ಟಾಗಿ ಬರ್ತೈತಿ. ನಾನು ಸಣ್ಣ ಮಿಕ್ಸಿ ಜಾರನ್ನು ತೊಗೊಂಡೀನಿ. ಅದಕ್ಕನ ನೋಡ್ರಿ, ನಾನು ಒಂದು ಸ್ವಲ್ಪ ಕೊಬ್ಬರಿನ ಹಸಿ ಕೊಬ್ಬರಿನ ಕಟ್ ಮಾಡಿ ಹಾಕೊಂಡೇನಿ. ಇದಕ್ಕನ ಒಂದು ಸ್ವಲ್ಪನ ಪುಟಾಣಿ ಹಾಕೊಂಡೇನಿ. ನಾನು ಏನೇನು ಹಾಕೋಬೇಕು ಅನ್ನೋದು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ನೀವು ಯಾವ ಕ್ವಾಂಟಿಟಿ ಆದರೂ ಮಾಡ್ಕೋಬಹುದು. ಇದಕ್ಕನ ರುಚಿಗೆ ಅನುಗುಣವಾಗಿ ಹಸಿ ಮೆಣಸಿಕಾಯಿ ಹಾಕೊಂಡೇನಿ. ಒಂದು ಹಿಡಿಯಷ್ಟ ಕೊತ್ತಂಬರಿ ಹಾಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಆ್ಯಡ್ ಮಾಡತ್ತೀನಿ. ಅರ್ಧ ಟೀ ಸ್ಪೂನ ಅರ್ಧ ಟೀ ಸ್ಪೂನ ಜೀರಿಗೆ ಹಾಕೊಂಡೇನಿ ರೀ. ಇದಕ್ಕನ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡು ನುಣ್ಣಂಗಿ ಪೇಸ್ಟ್ ಮಾಡ್ಕೊರಿ. ನಾನು ಉಪ್ಪು ಮರ್ತಿದ್ನಿ, ಹಾಗಾಗಿ ಪೇಸ್ಟ್ ಮಾಡುವಾಗ ಉಪ್ಪು ಹಾಕಿ ಇದನ್ನು ರುಬ್ಕೊಂಡೀನಿ. ಅಷ್ಟು ರುಬ್ಕೊಂಬಂದ್ಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಒಂದೆರಡು ಸ್ಪೂನ್ ಆಯಿಲನ್ನು ಹಾಕೊಂಬಿಟ್ಟ, ಒಂದು ಸ್ವಲ್ಪನ ಕರಿಬೇವನ್ನ ಈ ರೀತಿ ಮುರಿದು ಹಾಕೊಂಬಿಟ್ಟ, ಇದಕ್ಕನ ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಸಾಸ್ವಿನ ಹಾಕೊಂಬಿಡ್ರಿ. ಇದನ್ನು ಸ್ವಲ್ಪನ ಫ್ರೈ ಆಗ್ತಿರ್ಬೇ ನೋಡ್ರಿ, ಇಷ್ಟು ಫ್ರೈ ಆಗೈತೆಲ್ಲ. ಈ ರೀತಿ ಫ್ರೈ ಆಗ್ತಿದ್ದಂಗನ ಗ್ಯಾಸ ಆರಿಸ್ಬಿಡ್ರಿ. ನಾನೊಂದು ಬೌಲ್ ಒಳಗನ ಚಟ್ನಿನ ತೆಗೆದು ಇಟ್ಕೊಂಡಿದ್ನಿ. ಇದಕ್ಕನ ಇವಾಗ ನಾವೇನು ರೆಡಿ ಮಾಡಿ ಒಗ್ಗರಣೆ ಹಾಕಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡೋನು. ನೋಡ್ರಿ, ಚಟ್ನಿ ಇಷ್ಟ ಐತಿ. ಸಿಂಪಲಾಗಿ ಮಾಡಿ ನಾನು ಇಬ್ರಿಗೆ ಆಗೋಷ್ಟು ಮಾಡೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೊರಿ. ಒಂದು ನೋಡಿ ಚಟ್ನಿ ರೆಡಿ ಆದಮೇಲೆ ಇನ್ನು ದೋಸೆ ಹಾಕೋಬೇಕಲ್ಲ, ದೋಸೆ ಹಿಟ್ಟನ್ನು ಕರೆಕ್ಟಾಗಿ ನೆಂದೈತಿ, ಸಕ್ಕರೆ ಉಪ್ಪು ಎಲ್ಲನೂ ಕರಗಿ ಕರೆಕ್ಟಾಗೈತಿ. ಉಪ್ಪತ್ತೆಲ್ಲ ಕಡಿಮೆ ಬಿದ್ರೆ ಇವಾಗನ ಆ್ಯಡ್ ಮಾಡ್ಕೊರಿ. ದೋಸೆ ಹಂಚನಕ್ಕಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕೊಂಬಿಟ್ಟ ನೀರನ್ನು ಒರೆಸಿ ಇದಕ್ಕೆ ನೀವು ಆಯಿಲ್ ಒಂದು ಸ್ವಲ್ಪ ಹಾಕಿ ದೋಸೆ ಹಿಟ್ಟನ್ನು ಹಾಕ್ಬೋದು ಅಥವಾ ಹಂಗಾದರೂ ಹಾಕ್ಬೋದು. ನಾನು ನೀರು ಹಾಕಿ ಒರೆಸಿದ್ಮೇಲೆ ಆಯಿಲ್ ಅತೇನು ಹಾಕಾಕತ್ತಿಲ್ಲ ರೀ, ಎಣ್ಣೆನ ಡೈರೆಕ್ಟಾಗಿ ದೋಸೆ ಹಿಟ್ಟನ್ನು ಹಾಕತ್ತೀನಿ. ನೀವು ನಾರ್ಮಲಾಗಿ ಅಕ್ಕಿ ದೋಸೆನ ಯಾವ ರೀತಿ ಈ ದೋಸೆ ಹಂಚಿಗೆ ಹಾಕ್ತಿರಲ್ಲ ಅದ ಸೇಮ್ ಈ ರೀತಿ ಹಾಕೊಂಬಿಟ್ಟು ಮ್ಯಾಲಿಂದ ಈ ರೀತಿ ಹಿಟ್ಟಿರ್ತೈತಲ್ಲ ಸ್ವಲ್ಪ ಅದ ಬೇಯಬೇಕು. ನೋಡ್ರಿ, ಈ ರೀತಿ ಬೆಂದೈತಲ್ರಿ. ಇದಕ್ಕನ ಮ್ಯಾಲಿಂದ ಎಣ್ಣೆನ ಹಾಕೋಬೇಕು. ಎಣ್ಣೆ ಬದಲಿ ನೀವು ತುಪ್ಪ ಹಾಕೊಂಡ್ರು ನಡಿತೈತಿ. ಇದನ್ನು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡು ಮಿನಿಟ ಬೇಯ್ಲಕ್ಕ ಬಿಡಬೇಕು. ನೋಡ್ರಿ, ಈಗ ಪರ್ ಕರೆಕ್ಟಾಗಿ ಬೆಂದೈತಿ. ಇಷ್ಟಾದ್ರೆ ಸಾಕು. ಕೆಳಗೆಲ್ಲ ಈ ರೀತಿ ಕಲರ್ ಬರ್ತೈತಲ್ಲ, ಅವಾಗ ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ಬರ್ತೈತಿ ನೋಡ್ರಿ. ರವಾ ದೋಸೆ ಸೇಮ್ ಮಸಾಲೆ ದೋಸೆ ಟೇ ಟೈಪನ್ನು ಬರ್ತೈತಿ, ಅದು ಸೇಮ್ ಟೇಸ್ಟ್ ಬರ್ತೈತಿ. ಮೊಸರು ಸ್ವಲ್ಪ ಜಾಸ್ತಿ ಹಾಕೋರಿ, ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ನೋಡ್ತಿರ್ಬೋದು, ಇಲ್ಲಿ ತೋರ್ಸಾಕತ್ತೀನಲ್ರಿ ಎಷ್ಟು ಸೂಪರಾಗಿ ಬಂದೈತಿ, ಅಷ್ಟ ಕ್ರಿಸ್ಪಿಯಾಗಿ ಬಂದಿತ್ತು. ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಎರಡು ಮಿನಿಟ್ವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಷ್ಟ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡಿರಿ. ಯಾವುದೇ ರೀತಿ ಅಕ್ಕಿ ನೆನೆಸಿ ಓವರ್ ನೈಟ್ ನೆನೆಸಿ ಇಡೋದೆಲ್ಲ ಚಿಂತೆ ಇಲ್ಲ, ಒಂದು ಐದು ಮಿನಿಟ್ ಒಳಗೆಲ್ಲ ಮಾಡ್ರೆ ಸಾಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.